ಸರ್, ಈಗ ಈ ಡ್ಯಾಮಿಂದ ಸುಮಾರು ಒಂದು ನಾಲ್ಕು ಜಿಲ್ಲೆ ನೀರು ಹೋಗ್ತಿದೆ. ಮೈಸೂರಲ್ಲಿ ಸ್ವಲ್ಪ, ಮಂಡ್ಯ ಹೋಗ್ತಿದೆ, ತುಮಕೂರು, ಹಾಸನ್ನು. ಈಗ ನಮ್ಮ ತುಮಕೂರು ಡಿಸ್ಟಿಕ್ ಬಂತು ಅಂದ್ರೆ ನಮ್ಮ ಶಿರಾ ತಾಲೂಕು ನಿಮ್ಗೆಲ್ಲ ಗೊತ್ತಿರಂಗೆ ಬರದ ನಾಡು. ಒಂದು ಎಲ್ಲೋ ಅರ್ಧ ಟೀ ಕುಡಿದ್ರೆ ಮಾತ್ರ ನೀರು ಕುಡ್ತಾ ಇದ್ದಂತ ಅಂತ ಊರಲ್ಲಿ ಎಲ್ಲೋ ಒಂದು ಕಡೆ ಒಂದು ಹೇಮಾವತಿ ನೀರಿಗಾಗಿ ಒಂದು ಹೋರಾಟ ಆಗ್ಲಿಲ್ಲ, ಪ್ರತಿಭಟನೆ ಆಗ್ಲಿಲ್ಲ. ಯಾಕಂದ್ರೆ ಒಂದು ಆಧಾರ್ ಕಾರ್ಡ್ ಆಗ್ಬೇಕು ಅಂದ್ರೆ ಪ್ರತಿಭಟನೆ ಆಗ್ತಾ ಇತ್ತು. ಲೈಫ್ ಟೈಮ್ ಇರೋಂಥ ಕುಡಿಯೋ ನೀರು ಅದು ಪಾಯಿಂಟ್ ನೈನ್. ಯಾಕಂದ್ರೆ ಇಲ್ಲಿ ಇರೋದೇ ಒಂದು ಮೂವತ್ನಾಲ್ಕು ಟಿ ಎಂ ಸಿ ನೀರಂತೆ. ಅದರಲ್ಲಿ ಹೆಚ್ಚು ಕಮ್ಮಿ ಒಂದು ಟಿ ಎಂ ಸಿ ಅಷ್ಟು ನೀರು ನಮ್ಮ ಶಿರಾ ತಾಲೂಕಿಗೆ ಬಂತು. ಎಲ್ಲೂ ಯಾವುದೇ ಅಹಿತಕರ ಘಟನೆ. ಇದು ಹೆಂಗೆ ಬಂತು, ಯಾರು ಇದರಿಂದ ಹೋರಾಡಿದೆ, ಜಯಚಂದ್ರ ಅವರು ಎಲ್ಲಿ ಪ್ರತಿಭಟನೆ ಮಾಡ್ಕೊಂಡ್ರು, ಯಾವ ರೀತಿ ನಡೀತು ಅನ್ನೋದು ಕುತೂಹಲ ಆಗಿದೆ ಇದು.
ನೋಡಿ, ಒಬ್ಬ ರಾಜಕಾರಣಿ ಆಗಿರ್ತಕ್ಕಂಥವ್ರಿಗೆ ಜನಗಳನ್ನ ಋಣ ತೀರಿಸ್ಬೇಕು ಅಂತೇಳಿ ಅಂದಾಗ ಮತ್ತು ಆ ಜ್ವಲಂತ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು ಅಂದಾಗ ದಾರಿ ಇರ್ತದೆ, ಅನೇಕ ತರ ರೀತಿಯಾದಂಥ ದಾರಿ ಇರ್ತದೆ. ನಮ್ಮಲ್ಲಿ ಯಾವುದು ನದಿಗಳಿಲ್ಲ, ನದಿಗಳು ಹುಟ್ಲಿಲ್ಲ, ಹರಿಲಿಲ್ಲ. ಆದ್ರೂ ಕೂಡ ಮೂರು ನದಿಗಳ ನೀರನ್ನ ತರುವಂತ ಪ್ರಯತ್ನವನ್ನು ಮಾಡಿದೆ. ಅದರಲ್ಲಿ ಪ್ರಪ್ರಥಮವಾಗಿ ಸತತವಾಗಿ ಇಪ್ಪತ್ತೆರಡು ವರ್ಷದಿಂದ ಹೇಮಾವತಿ ನೀರು ಬಂದು ಇವತ್ತು ಬಾಯಾರಿಕೆ, ಕುಡಿಯ ನೀರಿನ ಸಮಸ್ಯೆ, ಅಂತರ್ಜಲದ ಸಮಸ್ಯೆ ಮತ್ತು ನೀರಿನ ಗುಣಮಟ್ಟ ಎಲ್ಲದೂ ಕೂಡ ಸುಧಾರಣೆ ಆಗೋದಕ್ಕೆ ಸಾಧ್ಯ ಆಗಿದೆ. ಸೊ ಅದಕ್ಕೆ ಎಲ್ಲೋ ಒಂದು ಕಡೆ ನಾವು ಜನಗಳ ಋಣ ತೀರಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಮತ್ತು ಎಲ್ಲ ಸರ್ಕಾರದಲ್ಲಿ ಜನ ನನಗೆ ಅಧಿಕಾರವನ್ನು ಕೊಟ್ಟರು. ಅಧಿಕಾರ ಕೊಟ್ಟ ಸಂದರ್ಭದಲ್ಲಿ ಅಧಿಕಾರ ಕೊಡ್ಲಿ ಕೊಡದೇ ಇದ್ದಾಗಲೂ ಕೂಡ ಯಾವತ್ತೂ ಕೂಡ ನಾನು ಅವರ ಹಿತವನ್ನೇ ಕಾಪಾಡೋದಕ್ಕೆ ನಾನು ಸತತ ಪ್ರಯತ್ನವನ್ನು ಮಾಡಿ ಯಶಸ್ವಿಯಾಗಿದ್ದೀನಿ.
ಶಿರಾ ಐತಿಹಾಸಿಕ ನಗರ, ಐತಿಹಾಸಿಕ ನಗರಕ್ಕೆ ನಿಮ್ದು ಎಲ್ಲ ಒಂದು ಒಂದು ಪಾಯಿಂಟ್ ಅಲ್ಲಿ ಇತಿಹಾಸ ಸೃಷ್ಟಿ ಮಾಡಿದಿರ ಶಿರಾ ತಾಲೂಕಲ್ಲಿ ನೀರ್ ಬರೋಕೆ ಅನ್ನೋಕ್ಕೆ. ಯಾರನ್ನ ಈ ಟೈಮಲ್ಲಿ ನೀವು ನೆನೆಸ್ಕೊಂತೀರಾ ಸರ್?
ನಾನು ನಾನು ನೆನೆಸ್ಲೇಬೇಕಾಗಿರ್ತಕ್ಕಂಥದ್ದು ಅಂದ್ರೆ ಒಂದು ದೇವರಾಜ ಅರಸು, ಇನ್ನೊಂದು ಎರಡನೇದು ಎಸ್ ಎಂ ಕೃಷ್ಣರವರು. ಎಸ್ ಎಂ ಕೃಷ್ಣ ಅವರವರು ಮುಖ್ಯಮಂತ್ರಿಗಳಾಗಿದ್ದಾಗ ನನಗೆ ಎಷ್ಟೇ ವಿರೋಧಗಳಿದ್ದಾಗಿ ಕೂಡ ಹೇಮಾವತಿ ನೀರನ್ನ ಕೊಡಬೇಕು ಅಂತೇಳಿ ನಾನು ಅವ್ರ ಬೇಡಿಕೆ ಇಟ್ಟಂಥ ಸಂದರ್ಭದಲ್ಲಿ ಸಕಾರವಾಗಿ ಸ್ಪಂದಿಸಿ ಎಷ್ಟೇ ವಿರೋಧಗಳಿದ್ದಾಗಲೂ ಕೂಡ ಅದನ್ನ ಅದ್ರ ಅದನ್ನ ತಡೆಗಟ್ಟಿ ನೀರು ಕೊಡುವಂಥ ಕೆಲಸವನ್ನು ಮಾಡಿದರು. ಅವರು ಸಾಯೋದಕ್ಕೆ ಇನ್ನೊಂದು ವಾರ ಇರೋಕ್ಕಿಂತ ಮುಂಚೆ ನನಗೆ ಹಾಸ್ಪಿಟ್ಲಿಂದ ಫೋನ್ ಮಾಡ್ತಾರೆ ಅವ್ರು ಏಕಾಏಕಿ, ಕಳ್ಳಂಬೆಳ್ಳ ಕೆರೆ ತುಂಬಿದ್ಯಾ, ಜನ ನೀರು ಕುಡಿತಾ ಇದ್ದಾರಾ, ಹೇಗಿದ್ದಾರೆ ಅಂತೇಳಿ ಆ ಮಾತನ್ನ ಕೇಳ್ತಾರೆ. ಅಂದ್ರೆ ಆತನ ಮನುಷ್ಯನಲ್ಲಿ ನೀರು ಕೊಡ್ಬೇಕು ಅಂತಕ್ಕಂಥ ಎಂತ ಬಯಕೆ ಇತ್ತು ಅಂತಕ್ಕಂಥದ್ದನ್ನ ಅದರಿಂದ ಗೊತ್ತಾಗ್ತದೆ.
ಒಂದು ಬಾರಿ ಯಾರೋ ಶಾಸಕರ ಕೌನ್ಸಿಲರ್ ಏನೋ ಆಯ್ತು ಅಂದ್ರೆ ಆ ತಾಲೂಕಲ್ಲಿ ಅವರ ಪ್ರತಿನಿಧಿಸುವಂತ ಕ್ಷೇತ್ರದಲ್ಲಿ ಸಾವಿರಾರು ಯಾರೋ ಶಾಲಾ ಕಾಲೇಜು ಏನೋ ಮಾಡೋದು. ಆದ್ರೆ ಟಿ ಬಿ ಜಯಚಂದ್ರ ಇದಕ್ಕೆ ವಿರುದ್ಧವಾಗಿದ್ದಾರೆ. ಅವರ ಕ್ಷೇತ್ರದಲ್ಲಿ ಅವ್ರಿಗೊಂದು ಮನೆ ಒಂದು ಬಿಟ್ರೆ ಗುರುತಿಸುವಂತ ಯಾವುದೇ ಒಂದು ಸ್ಥಳಗಳಿಲ್ಲ. ಬರೀ ನೀರು ನೀರು ಅಂತಾರೆ. ಯಾಕೆ ಟಿ ಬಿ ಜಯಚಂದ್ರ ಅಷ್ಟೊಂದು ಪ್ರೀತಿ ನೀರಿನ ಮೇಲೆ?
ನೋಡಿ, ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕು. ಅಧಿಕಾರ ಆಕಸ್ಮಿಕವಾಗಿ ಬರ್ತದೆ, ಹೋಗ್ತದೆ. ಆದರೆ ಎಲ್ಲೋ ಒಂದು ಕಡೆಗೆ ನಮ್ಮ ಯಾವುದೋ ಒಂದು ರೀತಿಯಲ್ಲಿ ನಾನು ಪ್ರಯತ್ನ ಪಟ್ಟು ಒಂದು ಶಾಶ್ವತವಾದ ಒಂದು ಪರಿಹಾರವನ್ನು ಕೊಡಬೇಕು ಈ ಸಮಸ್ಯೆಗೆ ಅಂತ ಹೇಳಿ ಅದು ಸತತವಾಗಿ ಎಡೆಬಿಡದೆ ಅದಕ್ಕೆ ಪ್ರಯತ್ನ ಮಾಡಿ ಕಳೆದ ನಲವತ್ತೆಂಟು ವರ್ಷದಿಂದ ಕೂಡ ಪ್ರಯತ್ನ ಮಾಡಿ ಯಶಸ್ವಿಯಾಗಿದ್ದೇನೆ.
ನಿಮ್ಮ ಒಂದು ಐವತ್ತು ವರ್ಷ ರಾಜಕೀಯದ ಜೀವನದಲ್ಲಿ ನಿಮಗೆ ನೀರಿನ ಬಗ್ಗೆನೇ ಅತಿ ಹೆಚ್ಚು ಒತ್ತು ಕೊಟ್ಟಿದ್ರೆ ತೃಪ್ತಿ ಇದೆಯಾ?
ಹೌದು, ನೀರೇ ದೇವರು, ನೀರೇ ಸರ್ವಸ್ವ, ನೀರಿಂದಲೇ ಜೀವ, ನೀರಿಂದಲೇ ಅಭಿವೃದ್ಧಿ.
ಖುಷಿ ಇದೆ ಸರ್.
ಖಂಡಿತವಾಗ್ಲು.
ಮುಂದೆ ಈಗ ಏನು ಅಧಿಕಾರ ನಮಗೆ ಸಿಗುತ್ತೆ ಅನ್ನೋದು ಜನಗಳು ಆಯ್ಕೆ ಮಾಡೋಂಥದ್ದು. ಆದ್ರೂ ನೀವು ಕೊನೆ ಉಸಿರುವವರೆಗೂ ಶಿರಾ ತಾಲೂಕಿಗೆ ನೀರಿನ ಬಗ್ಗೆ ಇನ್ನೂ ಎರಡು ಕಲ್ಪನೆಗಳನ್ನ ಇಟ್ಕೊಂಡಿದ್ದೀರಾ. ಹೇಮಾವತಿ ಸಕ್ಸಸ್ ಆಗಿದೆ, ಮುಂದೆ ಈಗ ಪ್ರೆಸೆಂಟ್
ಅವೆರಡೂ ಕೂಡ ನನ್ನ ಅಧಿಕಾರದ ಅವಧಿನಲ್ಲೇ ಮುಗಿಸುವಂತ ಪ್ರಯತ್ನವನ್ನು ಕೂಡ ಮಾಡ್ತೇನೆ.
sir. ಇವತ್ತು ಶಿರಾ ತಾಲೂಕಿನ ಪತ್ರಕರ್ತಗಳನ್ನೆಲ್ಲ ಇದು ಡ್ಯಾಮ್ ಇವತ್ತು ತುಂಬಿದೆ, ಆಲ್ಮೋಸ್ಟ್ ಕರ್ಕೊಂಡ್ಬಂದು ವಿಸಿಟ್ ಮಾಡಿದ್ದೀರಾ, ಅದ್ರ ಬಗ್ಗೆ ನಾನು ಹೇಳೋದು.
ಅಲ್ಲ, ಇದು ಯಾಕೆಂದ್ರೆ ಎಲ್ಲೋ ಒಂದು ಕಡೆಗೆ ಸಿರಾಕ್ಕೆ ನೀರು ಸುಲಭವಾಗಿ ಬರಲಿಲ್ಲ, ಅದಕ್ಕೆ ಹೋರಾಟ ಇತ್ತು. ಹೋರಾಟಕ್ಕೋಸ್ಕರ ನಾನು ಜನಗಳನ್ನ ಬೀದಿಗಿಳಿಸುವಂತ ಕೆಲಸ ಮಾಡಲಿಲ್ಲ. ನಾನೊಬ್ಬ ಶಾಸಕನಾಗಿ, ಮಂತ್ರಿಯಾಗಿ ಏನೆಲ್ಲ ಜನಪರವಾಗಿರ್ತಕ್ಕಂಥ ಹೋರಾಟಗಳನ್ನ ಮಾಡಬೇಕು, ನಾನೇ ಸ್ವತಃ ಜವಾಬ್ದಾರಿಕೆಯನ್ನು ಮತ್ತು ಹೋರಾಟವನ್ನು ಮಾಡಿ ಈ ನೀರು ತರುವಂತ ಪ್ರಯತ್ನವನ್ನು ಮಾಡಿದೆ.
ಅವ್ರೀಗ ಮುಂದೆ ಈ ಅಧಿಕಾರದಲ್ಲಿ ಮದ್ದೂರು ಕೆರೆ ನೀರು ಹೋಗ್ತಿರುತ್ತಲ್ವಾ?
ಶಾಶ್ವತವಾಗಿ ಇನ್ನು ಶತಮಾನಗಳು, ಎಷ್ಟೇ ಶತಮಾನಗಳು ಕಳೆದ್ರು ಕೂಡ ಸಿರಾಕ್ಕೆ ನೀರಿನ ಕುಡಿಯದೆ ಸಮಸ್ಯೆ ಇಲ್ಲ. ಮೂರು ತ್ರಿವೇಣಿ ಸಂಗಮ ಮಾಡ್ತೀನಿ ಅಂತ ಹೇಳಿದೆ. ಆ ಮೂರು ನದಿಗಳು ಬ ನೀರು ಬರೋದಕ್ಕೆ ಪ್ರಾರಂಭ ಆಗ್ತಾ ಇದೆ. ಒಂದು ಈಗಾಗಲೇ ಹೇಮಾವತಿ ಬಂದಾಗಿದೆ, ಇನ್ನೆರಡು ಬ ಬರೋದ ಹಾದಿನಲ್ಲಿದೆ. ಇದು ಮುಂದಿನ ಶತಮಾನಗಳಿದೆ, ಅನೇಕ ಶತಮಾನಗಳ ಕಾಲ ಶಾಶ್ವತವಾಗಿ ಆ ನೀರಾವರಿ ಕೊರತೆ ಅಂತಕ್ಕಂಥದ್ದು ನಿವಾರಣೆ ಆಗಿದೆ.
ಈಗ ಮುಂದೆ ಸಮೇತ ನಮ್ಮ ಬರದ ನಾಡು ಆಲ್ರೆಡಿ ಒಂದು ಹಸಿರು ನಾಡಾಗ್ತಿದೆ, ಎಲ್ಲಾ ಕೆರೆ ಕಟ್ಟೆಗಳು ತುಂಬಿದೆ, ನೀರು ಪರ್ಮನೆಂಟ್ ಆಗಿ ಬರ್ತಿರುತ್ತೆ. ನೀವ್ ಹೇಳಿದ್ರೆ ನಾನು ಇಲ್ಲ ಅಂದ್ರೂ ಮುಂದೆ ನೀರು ಬರ್ತಿತ್ತೆ. ಆದ್ರೂ ಇನ್ನ ನೀರ್ ಇಟ್ಕೊಂಡೆ ರಾಜಕೀಯ ಮಾಡಕ್ಕೆ ಮುಂದಿನ ಒಂದು ಜ ಇದು ರೆಡಿ ಆಗ್ತಿದೆ. ಅದ್ರ ಬಗ್ಗೆ ಏನಾರ ಟೀಕೆ ಮಾಡೋದು?
ನೋಡಿ, ನೀರಿನ ವಿಚಾರದಲ್ಲಿ ನಾನು ಇಲ್ಲಿ ಇವತ್ತು ನಿಮ್ಮನ್ನೆಲ್ಲ ಕರ್ಕೊಂಬಂದಿರೋದಕ್ಕೆ ಇದೇ ಸಾಕ್ಷಿ. ನಂದೇ ಆದಂತ ಇನ್ನೂ ಯೋಜನೆಗಳಿದೆ. ಬಹುಶಃ ನೀರಿನ ವಿಚಾರದಲ್ಲಿ ನನ್ನ ಕೊನೆ ಹೆಸರಿರೋರು ಕೂಡ ಆ ಕೊರತೆಯನ್ನ ನೀಗಿಸೋದಕ್ಕೆ ನಾನು ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡ್ತೀನಿ.
ಕೊನೆಯದಾಗ ಒಂದು ಮಾತು ಸರ್, ಈಗ ಆಲ್ಮೋಸ್ಟ್ ಲಾಸ್ಟ್ ಟೈಮು ಎಲೆಕ್ಷನ್ ಅಲ್ಲೇ ನಮ್ಮ ಟಿ ಬಿ ಜಯಚಂದ್ರ ನನ್ಗೆ ವಯಸ್ಸಾಯ್ತು, ನಾನು ರಾಜಕೀಯ ನಿವೃತ್ತಿ ತಗೊಂತೀನಿ ಅಂತ ಹೇಳ್ತಾ ಇದ್ರು. ಈಗ ನಿಮ್ಮ ಮನೆಯಲ್ಲೇ ಈಗ ನಿಮ್ಮ ಮೂರು ಜನ ಮಕ್ಕಳುಗಳಿದ್ದಾರೆ, ಸೊಸೆಂದಿರಿದ್ದಾರೆ, ನೀವು ನಿಮ್ಮ ಶ್ರೀಮತಿಯವರು ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ.
ಇಲ್ಲ,
ಮುಂದಿನ ನಮ್ಮ ಶಿರಾ ಕ್ಷೇತ್ರಕ್ಕೆ ಯಾರನ್ನ ಇಂಟ್ರೊಡ್ಯೂಸ್ ಮಾಡ್ತೀರಾ ಸರ್?
ಯಾ ನಾನು ಯಾರನ್ನ ಅಂತ ಹೇಳೋದಿಲ್ಲ. ಇದು ಬೇರೆ ಯಾವುದೇ ವಿಚಾರ ಇರ್ಬೋದು, ಈ ಜ ರಾಜಕಾರಣ ಇದೆಯಲ್ಲ, ಅವ ಅವರವರ ಆಯ್ಕೆಗೆ ಬಿಟ್ಟಿದ್ದು. ನಮ್ಮ ತಂದೆ ನನಗೇನು ಎನ್ಕರೇಜ್ ಮಾಡಲಿಲ್ಲ, ನನ್ನಷ್ಟಕ್ಕೆ ನಾನೇ ರಾ ರಾಜಕಾರಣಕ್ಕೆ ಬಂದೆ, ಆಕಸ್ಮಿಕವಾಗಿ ಬಂದೆ.
ಫಾರ್ಮರ್ ಆಗಿದೆ.
ಆ ರಾಜಕಾರಣದಲ್ಲಿ ಉಳಿಬೇಕು ಅಂತೇಳಿ ತೀರ್ಮಾನ ಮಾಡಿ ಇದ್ದೆ. ಅದು ಆಯ್ಕೆ ಅಂತಕ್ಕಂಥದ್ದು ಮಕ್ಕಳಿಗೆ ಬಿಟ್ಟಿರ್ತಕ್ಕಂಥದ್ದು. ನಾನು ಜನಸೇವೆ ಮಾಡೋದನ್ನ, ಜನಪರವಾಗಿರ್ತಕ್ಕಂಥ ಕೆಲಸ ಮಾಡೋದನ್ನ, ಸಾರ್ವಜನಿಕ ಕೆಲಸ ಮಾಡ್ತಕ್ಕಂಥವ್ರನ್ನ ನಾನು ಯಾರನ್ನು ಕೂಡ ಬೇಡ ಅಂತ ಹೇಳೋದಿಲ್ಲ.
ಅವರು ಅದಕ್ಕೆ ಒತ್ತು ತೋರ್ಸಿದ್ರೆ ನಿಮ್ಮ ಅಭಿಪ್ರಾಯ ಇದೆ, ಅವ್ರಿಗೆ ಸಪೋರ್ಟ್ ಮಾಡ್ತೀರಾ?
ನಾನು ಕೊನೆ ಹೆಸರುವರೆಗೂ ಕೂಡ ನಾನು ಈ ಅಭಿವೃದ್ಧಿಗೆ ನಾನು ಕಂಕಣಬದ್ಧನಾಗಿ ನಿಂತಿದ್ದೇನೆ.
ಅಲ್ಲ ಸರ್, ಈಗ
ಅದಕ್ಕೆ ಯಾರೇ ಬಂದ್ರು ಸಹಿತ ಯಾರೇ ಬಂದ್ರು ಸಹಿತ ಅವರಿಗೆ ಸೂಕ್ತವಾದಂಥ ಸಲಹೆ ಕೊಡ್ತಕ್ಕಂಥದ್ದು, ಸಹಕಾರ ಕೊಡ್ತಕ್ಕಂಥದ್ದು, ಪ್ರೋತ್ಸಾಹ ಮಾಡ್ತಕ್ಕಂಥ ಕೆಲಸ ಮಾಡೇ ಮಾಡ್ತೀನಿ.